Tumakuru ವಾಯ್ಸ್ಗೆ ಸ್ವಾಗತ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಈ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ಗೆ ಈಗಲೇ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ.
ನಮ್ಮ DCC ಬ್ಯಾಂಕ್ನಲ್ಲಿ ಸಾವಿರಾರು ಜನಕ್ಕೆ, ಜಿಲ್ಲೆಯಲ್ಲಿ ಸಾವಿರಾರು ಜನಕ್ಕೆ, ಪ್ರತಿಯೊಂದು ತಾಲೂಕಿನಲ್ಲೂ ಇವತ್ತು ರೈತರನ್ನ ಗುರುತಿಸಿ ಅವರಿಗೆ ಎಲ್ಲಾ ತರವಾದ ನೆರವನ್ನ ನೀಡಿರೋ ಮಹಾನ್ ನಾಯಕರವರು.
ಸಹಕಾರಿ ಆಂದೋಲನದಲ್ಲಿ ಮಾಡ್ತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು, ಸೇವೆ ಮಾಡ್ತಕ್ಕಂಥದ್ದೇ ಒಂದು ನಮ್ಮೆಲ್ಲರ ಸುದೈವ ಅಂತೇಳಿ ನಾವು ಭಾವಿಸ್ಬೇಕು. ಈ ಸಹಕಾರಿ ಆಂದೋಲನದಲ್ಲಿ ನಾವು ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಕೂಡ ಹೆಚ್ಚು ಸಹಾಯವನ್ನ ಮಾಡ್ತಕ್ಕಂಥ ಅವಕಾಶಗಳು ಇಲ್ಲಿದ್ದಾವೆ. ನಮ್ಮ ಸಹಕಾರ ಸಚಿವರು ಯಾರಪ್ಪ ಅಂದ್ರೆ ಮುಖ್ಯಮಂತ್ರಿಗಳು. ಅವರ ಒಂದು ಆಯ್ಕೆನಲ್ಲಿ ನಮ್ಮ ಜಿಲ್ಲೆಗೆ 7 ಸಹಕಾರ ರತ್ನ ಪ್ರಶಸ್ತಿಗಳನ್ನು ಪ್ರದಾನ ಮಾಡ್ತಕ್ಕಂಥ ಆದೇಶವನ್ನು ಮಾಡಿದ್ದಾರೆ. ಅವ್ರಿಗೆ ನಾನು ನಿಮ್ಮೆಲ್ಲರ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಈ ಸಹಕಾರ ಪ್ರಶಸ್ತಿಯನ್ನು ನಾವು ನಮ್ಮ ಜಿಲ್ಲೆಯಲ್ಲಿ ಆಯ್ಕೆ ಮಾಡಿರ್ತಕ್ಕಂಥ ಸನ್ಮಿತ್ರರು, ಹಿರಿಯರನ್ನೆಲ್ಲ ನೋಡಿದಾಗ ಈ ಪ್ರಶಸ್ತಿಗಳನ್ನ ಅವರಿಗೆ ನಾವು ಪ್ರದಾನ ಮಾಡೋ ಹಿನ್ನೆಲೆಯಲ್ಲಿ ಪ್ರಶಸ್ತಿಗೆ ಎಷ್ಟು ಗೌರವ ಬರ್ತದೆ.
ಸಹಕಾರ ರತ್ನ ಪ್ರಶಸ್ತಿಗೆ ಭಾಜನರಾಗಿರುವಂತಹ ಶ್ರೀ KN ಗೋವಿಂದರಾಜರವರು, ಶ್ರೀಯುತರು ವೈಶ್ಯ ಕೋಆಪರೇಟಿವ್ ಬ್ಯಾಂಕಿನ ಪ್ರಸ್ತುತ ಅಧ್ಯಕ್ಷರಾಗಿ, ದೇವರಾಜ್ ಸರ್ ಅವರು ಅಧ್ಯಕ್ಷರು, ಕ್ಯಾಸಂದ್ರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ತುಮಕೂರು. ಶ್ರೀಯುತರು 1991ರಿಂದ ಸಹಕಾರ ಕ್ಷೇತ್ರಕ್ಕೆ ಸೇವೆಯನ್ನ ಸಲ್ಲಿಸ್ತಾ ಇದ್ದು,
ನಮ್ಮ ಗೋವಿಂದರಾಜು ಅವರು ಪ್ರಸ್ತಾಪ ಮಾಡಿದ್ರು ಈ ಅರ್ಬನ್ ಬ್ಯಾಂಕ್ಗಳಿಗಿರ್ತಕ್ಕಂಥ ಅರ್ಬನ್ ಬ್ಯಾಂಕ್ BR act ತಗೊಂಡು ಓದಿ ರಾಮಮೂರ್ತಿ, BR act 10(6) ಓದು. 10(6) BR act ಅಲ್ಲಿ 10(6) ಓದಿದ್ರೆ 8 ವರ್ಷನೇ ಅವರಿಗೆ ಡೈರೆಕ್ಟರ್ ಇರಬೇಕು, 9ನೇ ವರ್ಷಕ್ಕೆ ಅವನು ನಾಲಾಯಕು ತೆಗೆದಾಕ್ಬಿಡ್ಬೇಕು. ಇದು ಜಾರಿ ಆಗಿಲ್ಲ. ಇದು 64, 65ನೇ ಇಸ್ವಿಯಿಂದ ಇರುವಂತ ಕಾನೂನದು. ಮೊನ್ನೆ ಅಮೆಂಡ್ಮೆಂಟ್ ಮಾಡಿ 10 ವರ್ಷ ಮಾಡವ್ರೆ. 8 ವರ್ಷದ್ದೇ ಜಾರಿ ಮಾಡಿಲ್ಲ ಇವರು 65ನೇ ಇಸ್ವಿಯಿಂದ, ಈಗ 10 ವರ್ಷ ಮಾಡೋವ್ರೆ ನಿಮ್ಮ BR act ಅಲ್ಲಿ. ಇವೆಲ್ಲ ಏನಂದ್ರೆ ಕಾನೂನೇ ಒಂದಿರ್ತದೆ, ಇಲ್ಲಿ ನಡವಳಿಕೆಗಳೇ ಒಂದು ನಡೀತವೆ.